ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರೆಲ್ಲರೂ ಕೂಡ ಸತ್ತೋಗಿರ್ತಕ್ಕಂಥ ಸಣ್ಣರಂಗಪ್ಪನ ಸಂಸಾರ ಇರ್ತಕ್ಕ ಲಕ್ಷ್ಮಕ್ಕಗೆ ಐವತ್ತು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ. ಕಳ್ಳಂಬೆಳ್ಳ ಟೋಲ್ನಲ್ಲಿ ಸಾಕಷ್ಟು ವಾಹನಗಳು ನಿಂತು ಟೋಲ್ ಕಟ್ಟಿ ಹೋಗ್ತಾ ಇರ್ತಾರೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಈ ಹೋಗ್ತಕ್ಕಂಥ ಬರ್ತಕ್ಕಂಥ ಜನರಿಗೆ ರಸ್ತೆ ಬದಿಯಲ್ಲಿ ಇರ್ತಕ್ಕಂಥವರು ಒಂದಲ್ಲ ಒಂದು ರೀತಿ ಸೌಕರ್ಯಗಳನ್ನ ಕೊಡುವಂಥ ಕೆಲಸ ಮಾಡ್ತಾರೆ. ಹಣ್ಣು ಹಂಪಲುಗಳನ್ನ ಮಾರ್ತಕ್ಕಂಥದ್ದು, ಆ ಎಳ್ನೀರು ಕೊಡ್ತಕ್ಕಂಥದ್ದು, ಈ ರೀತಿಯಾದಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಎಲ್ಲೋ ಒಂದು ಅಚಾತುರ್ಯ, ಸ ನಮ್ಮ ಚಿಕ್ಕೋನಹಳ್ಳಿ ಸಣ್ಣ ಸಣ್ಣರಂಗಪ್ಪ ಸಣ್ಣರಂಗಪ್ಪ ಹಲಸಿನ ತೊಳೆನ ಆತ ಮಾ ಜನರಿಗೆ ಕೊಡ್ತಾ ಇದ್ದ. ಕೊಡೋಂಥ ಸಂದರ್ಭದಲ್ಲಿ ದುರಂತ ಆಗಿ ಅದರ ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದಾನೆ. ಸೊ ಹಾಗಾಗಿ ಅವರು ಅತ್ಯಂತ ಕಡು ಬಡವರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಎಲ್ರಿಗೂ ಮನವಿ ಮಾಡ್ಕೊಂಡೆ, ನೀವೆಲ್ಲರೂ ಕೂಡ ಟೋಲ್ನಲ್ಲಿ ವ್ಯಾಪಾರ ಮಾಡ್ತೀರಿ, ಸತ್ತೋಗಿರ್ತಕ್ಕಂಥವ್ರಿಗೆ ಅವ್ರ ಮನೆಯವ್ರಿಗೆ ಏನಾದರೂ ಕೂಡ ಪರಿಹಾರ ಕೊಡಬೇಕು, ನೀವೇ ಸ್ವ ಸ್ವತಃವಾಗಿ ಏನಾರು ಮಾಡಬೇಕು ಅಂತೇಳಿ ವಿನಂತಿ ಮಾಡಿದೆ. ಈಗ ಅದಕ್ಕೆ ಪೊಲೀಸ್ ಇಲಾಖೆ ಶ್ರೀನಿವಾಸು ಕೂಡ ಸಹಕಾರ ಕೊಟ್ಟರು, ಎಲ್ಲರೂ ಕೂಡ ಸಹಕಾರ ಕೊಟ್ಟರು. ಇವತ್ತು ಎಲ್ಲರೂ ಕೂಡ ಅವರೆಲ್ಲರ ಪರವಾಗಿ ಸುಮಾರು ಎಷ್ಟು ಐವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿನ ವ್ಯಾಪಾರ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರೆಲ್ಲರೂ ಕೂಡ ಸತ್ತೋಗಿರ್ತಕ್ಕಂಥ ಸಣ್ಣರಂಗಪ್ಪನ ಸಂಸಾರ ಇರ್ತಕ್ಕ ಲಕ್ಷ್ಮಕ್ಕಗೆ ಐವತ್ತು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ. ನಾನು ಅವರೆಲ್ಲರ ಪರವಾಗಿ ನಾನು ಲಕ್ಷ್ಮಕ್ಕಗೆ ಅವರಿಗೆ ಹಣ.